ಮನವಿ ಮಾಡಿದ್ರು ವಾಪಸ್ ತಕೊಳ್ಳಿ ಅಂತ ಹೇಳಿ, ಇವರು ತಕೊಳ್ಳಲ್ಲ ಅಂತ ಹೇಳಿದ್ರು ಸರ್.
ಇಲ್ಲ, ನಾನು ಸಚಿವರು ಕ್ಯಾಬಿನೆಟ್ನಲ್ಲಿ ಮಾತಾಡಿದ್ದೀವಿ, ಅವರು ಹೇಳಿದ್ದಾರೆ ಯಾವುದೇ ಪರಿಸ್ಥಿತಿಯೊಳಗೆ ಪ್ರಯತ್ನ ಮಾಡಿ ಮಾಡೋಣ ಅಂತ ಹೇಳಿದ್ದಾರೆ. ಎಂ ಬಿ ಪಾಟೀಲರು ಹೇಳಿದ್ದಾರೆ, ನಾನು ಸಿ ಎಮ್ಗೆ ಹೇಳಿದ್ದೀನಿ. ಏನಾರೇ ಇಂದಿಲ್ಲ ನಾಳೆ ಆಗ್ಬೋದು. ಸಿ ಎಮ್ ಅವ್ರ ಮನಸ್ಸು ಪರಿವರ್ತನೆ ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಮಾಡಿ ಏನೇರೇ ಮಾಡಿ ಅದನ್ನು ಒಂದು ಪಿ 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 ಮಾಡೆಲ್ ಬಿಜಾಪುರಕ್ಕೆ ಬೇಡ. ಯಾಕಂತಂದರೆ ಸ್ವಲ್ಪ ನೂರು ಕೋಟಿಕ್ಕಿಂತ ಸ್ವಲ್ಪ ಹೆಚ್ಚು ಕಡಿಮೆ ಖರ್ಚಾದ್ರೂ ಕೂಡ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಆಗ್ತಕ್ಕಂಥ ಮೆಡಿಕಲ್ ಕಾಲೇಜ್ ಇದು ಆಗ್ತದೆ. That is intention ಅಷ್ಟೇ.
ಸರ್, ಐನೂರು ಕೋಟಿವರೆಗೂ ತಂದ್ರು ಸರ್ ಜಿಲ್ಲಾ ಉಸ್ತುವಾರಿ ಸಚಿವರು.
ಇಲ್ಲ, ಅವ್ರು ಐದುನೂರು ಅಂದಿಲ್ಲ, ನೂರು ಕೋಟಿ ಇಲ್ಲ ಸ್ವಲ್ಪ ಹೆಚ್ಚಾಗ್ಬೋದು ಅಂತ ಅವ್ರು ಅಂದಿರ್ಬೋದು. ಬಟ್ ಅಷ್ಟು ನೂರು ಕೋಟಿ ಒಳಗೆ ಆಗ್ತದೆ ಅನ್ನೋದು ಯಾಕಂತಂದರೆ ಈಗ ಸೂಪರ್ ಸ್ಪೆಷಾಲಿಟಿ ಒಂದು ಹಾಸ್ಪಿಟಲ್ ನಾವು ಕಟ್ಟಿಟ್ಟಿದ್ದೀವಿ, ಅದಕ್ಕೆ ಸ್ಟಾಫು ಕೊಟ್ಟಿದ್ದಾರೆ ಮತ್ತು ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇನ್ನೂರು ಜನ ತುಂಬಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಏನು ನಲ್ವತ್ತಾರು ಕೋಟಿ ಖರ್ಚು ಬರ್ತದೆ, ಅದು ಕೂಡ ಸರ್ಕಾರ ಕೊಡ್ತಾಯಿದೆ.
ಸರ್, ಟ್ರಾಮಾ ಸೆಂಟರ್ ಇನ್ನೂ ಓಪನಿಂಗ್ ಆಗ್ತಾ ಇಲ್ಲ ಸರ್. ಎಲ್ಲ ಆಗಿದೆ, ಬಿಲ್ಡಿಂಗ್ ಆಯ್ತು ಸರ್.
ನಾನು ಹೇಳಿದ್ನೆಲ್ಲ, ಸೂಪರ್ ಸ್ಪೆಷಾಲಿಟಿ ಟ್ರಾಮಾ ಎರಡೂ ನಾನು ಇದ್ದಾಗೆ ಮಾಡಿದ್ದೆ. ಅದನ್ನು ಆದಷ್ಟು ಲಘು ಮುಗಿಸ್ಬೇಕು. ನಾನಂತರೂ ಹಾವೇರಿನಲ್ಲಿ ನನಗೊಂದು ಟಾಸ್ಕ್ ಸಿಕ್ಕಿತ್ತು, ಇಂಥದ್ದೇ ಒಂದು ಮೆಡಿಕಲ್ ಕಾಲೇಜ್ ಕಟ್ಟೋದು. ಅದು ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನಡೆದಿತ್ತು ನಾನು ಹಾವೇರಿ ಜಿಲ್ಲಾ ಉಸ್ತುವಾರಿ ಆಗೋಕ್ಕಿಂತಲೂ ಮೊದಲು. ಅದನ್ನು ನಾನು ಹೋಗಿ ಇಂಜಿನಿಯರಿಂಗ್ ಕಾಲೇಜ್ನಿಂದ ಹೊರಗೆ ತಂದು ಮೆಡಿಕಲ್ ಕಾಲೇಜ್ದೇ ಒಂದು ಬಿಲ್ಡಿಂಗ್ ಕಟ್ಟಿ ಮೆಡಿಕಲ್ ಕಾಲೇಜ್ನಲ್ಲಿ ಥರ್ಡ್ ಎಮ್ ಬಿ ಬಿ ಎಸ್ ನಡೆಸ್ತಾ ಇದ್ದೀವಿ. Second M B B S ಮುಗೀತು ಈ ವರ್ಷ.
ಸರ್, ಬಟ್ ಅದು ಬಿಲ್ಡಿಂಗ್ ಹಾಳಾಗಕ್ಕೆ ಬಂದ ಸರ್
ಯಾವುದು
ಟ್ರಾಮಾ ಸೆಂಟರ್ ಟ್ರಾಮಾ ಸೆಂಟರ್ ಅದಾವ ಸರ್, ಬಿಲ್ಡಿಂಗ್ ಹಾಳಾಗ್ತದೆ, ಎಲ್ಲ ಖರ್ಚಾಗಿದೆ, ಎಲ್ಲ ಆಗಿದೆ ಸರ್.
ಇವು ಮೊನ್ನೆ ಟ್ರಾಮಾ ಸೆಂಟರ್ ಅದೆಲ್ಲ ಸರ್ ಕೊಲ್ಯಾಪ್ಸ್ ಆಗಿದೆ
ಕಿಟಕಿಗಳು ಹೊಡಿತಾ ಇದಾವೆ ಸರ್. ಇಷ್ಟೊತ್ತಿಗೆ ಆಗ್ತದೆ.
ತಪ್ಪದು ಆಗಬೇಕಾಗಿತ್ತು
ಆಮೇಲೆ ಆಕ್ಸಿಡೆಂಟ್ ಕೇಸ್ಗಳು ಭಾಳ ಇದಾವೆ ಸರ್ ಬಿಜಾಪುರ.
ಹಂಡ್ರೆಡ್ ಪರ್ಸೆಂಟ್. ನಾನು ಟ್ರಾಮಾ ಸೆಂಟರ್ ಮಾಡ್ತಕ್ಕಂಥ ಉದ್ದೇಶ ಏನಿತ್ತಂದರೆ, ಮಿರಜ್ಗೂ ಸಾಂಗ್ಲಿಗೆ ನಮ್ಮ ಜನ ಹೋಗ್ತಾರೆ, ಮ್ಯಾಕ್ಸಿಮಮ್ ಮಿರಜ್ಗೆ ಹೋಗ್ತಾರೆ. ನಮ್ಮೂರು ಮಿರಜ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಬಾರ್ದು. ಆ ಟೈಮ್ನಲ್ಲಿ ರೋಡು ಕೂಡ ಸರಿ ಇರಲಿಲ್ಲ ಮಿರಜ್. ಇವತ್ತೇನೋ ಒಂದು ಹೈವೇ ಆಗ್ತಾ ಇದೆ, ಅದಕ್ಕೆ ಅದನ್ನು ಮಾಡಿಸಿದ್ವಿ. ಲಾಭ ಸಿಗ್ತಾ ಇಲ್ಲ. ನನಗೂ ಸ್ವಲ್ಪ ನೋವಿದೆ ಅದ್ರ ಬಗ್ಗೆ. ಆಗ್ಬೋದೇನ್ರಿ ಸಿ ಅದು ಸಿ ಎಂ ಪರಮಾಧಿಕಾರ, ಯಾರು ಆಗ್ಬೇಕನ್ನೋರು ಇರ್ತಾರೆ, ಆದವ್ರು ಬಿಡ್ಬೇಕನ್ನೋರು ಇರ್ತಾರೆ, ನಡೀತಿದೆ ಎಲ್ಲ.
ಹೊಸಬ್ರಿಗೆ ಅವಕಾಶ ಇದೆ
ಕೊಟ್ರೆ ತಪ್ಪೇನಿದೆ? ಈಗ ನಾನು ಒಂದು ಕಾಲದಲ್ಲಿ ಆಗ್ಬೇಕಂತ ಆಸೆ ಪಟ್ಟಿದ್ದೆ, ಮತ್ತು ಇನ್ನು ಬೇರೆಯವ್ರು ಆಸೆ ಪಟ್ಟರೆ ತಪ್ಪೇನಿದೆ?
ಸರ್. ಈಗ ಈಗ ಎರಡೂವರೆ ವರ್ಷ ಅನ್ನೋ ಕಾರಣಕ್ಕೆ ಜು
ಯಶವಂತರಾಯಗೌಡರು
ಇಲ್ಲೋಡ್ರಿ, ಯಾರ ಹೆಸರು ನಾನು ಹೇಳಿಲ್ಲ, ನೀವು ಹೇಳ್ತಾ ಇದ್ದೀರಿ. ಯಾರು ಹೊಸದಾಗ ಆಗೋರ್ಗೆ ಆಸೆ ಇದ್ದೇ ಇರ್ತದೆ, ಆದರೆ ತಪ್ಪು.
ಮೂರು ಜನ ಇದ್ರು, ನಂಗೆ ಮಾತು ಕೊಟ್ಟಿದ್ರು ಅಂತ.
ಏ ಇಲ್ಲ, ಅದನ್ನು ನೋಡಿ, ಅದು ನನಗೆ ಗೊತ್ತಿಲ್ಲ. ಅದು ಅದನ್ನ ನಾನು
ಅಂದ್ರೆ ಅವರು ಪ್ರೆಸ್ ಮೀಟ್ನಾಗ ಹೇಳುವಾಗ ಹೇಳಿದ್ರು ಸರ್, ನನಗೊಂದು ಮಾತು
ನೋಡಿ ಇಲ್ಲಿ ನೋಡಿ, ಯಾರಿಗೆ ಯಾರು ಈಗ ನನಗೂ ಟೂ ತೌಸಂಡ್ ಫೋರ್ನಲ್ಲಿ ಮಾತು ಕೊಟ್ಟಿದ್ರು. S M Krishna, Dharam Singh, P M Saidu, Vilasrao Deshmukh, ಇದೇ ಡಿ ಕೆ ಶಿವಕುಮಾರ್ ಎರಡು ಸಾವಿರದ ನಾಲ್ಕರಲ್ಲಿ ನನಗೂ ಮಾತು ಕೊಟ್ಟಿದ್ರು. ಮಾಡಿದ್ರೆ
ನುಡಿದಂತೆ.
ಸಿಗುತ್ತೆ ಅಂತ ನೋಡಿದ್ರೆ.
ನುಡ್ದಂತೆ ನಡೆದ್ರೆ ಮತ್ತು ನುಡಿದಂತೆ ನಡೀದಿಲ್ಲಲ್ಲ, ಒಳಗೊಬ್ಬೊಬ್ರು ಏನು ಮಾಡಬೇಕು? ಹಾಂ, ಇವೆಲ್ಲ ರಾಜಕಾರಣದೊಳಗೆ ಹೇಳುವ ಮಾತಷ್ಟೇ.
ನಮಸ್ಕಾರ.
ಭಿನ್ನಾಭಿಪ್ರಾಯ ಆಗಬಾರ್ದು. ಬಿಜಾಪುರ ಜಿಲ್ಲೆ ಒಂದು ಪ್ರತಿಷ್ಠಿತ ಬ್ಯಾಂಕ್ ಒಂದು ಕಾಲದಲ್ಲಿ, ಮತ್ತು ನಿಮಗೆಲ್ಲ ಗೊತ್ತಿದೆ, ನೂರಾರು ವರ್ಷದ ಇತಿಹಾಸ ಇದೆ. ಎಲ್ಲರಿಗೂ ನಿರ್ದೇಶಕರಾಗಬೇಕನ್ನೋ ಆಸೆ ಇರ್ತದೆ. ಆದರೆ ಇದೊಂದು ಸರ್ತಿ ಈಗ ತಾನೇ ಅದು ಎನ್ ಪಿ ಎಯಿಂದ ಹೊರಗೆ ಬಂದು ಲಾಭಾಂಶ ಹಂಚ್ತಾ ಇದೆ. ಇದೊಂದು ಸರ್ತಿ ಅದು ಇದೇ ರೀತಿ ಮುಂದುವರೆದ್ರೆ ಸದೃಢ ಬ್ಯಾಂಕ್ ಆಗ್ತದೆ. ಮುಂದೆ ಬೇಕಾದವ್ರು ಹಿರಿಯರು ಯಾರಿದಾರೆ ಅವ್ರು ಬಿಟ್ಟು ಬೇರೆಯವ್ರಿಗೆ ಅವಕಾಶ ಕೊಡಬೇಕನ್ನೋದು ಒಂದು ಸಾರ್ವಜನಿಕ ಅಭಿಪ್ರಾಯ ಇತ್ತು. ಆ ಅಭಿಪ್ರಾಯ ಜೊತೆಗೆ ನಾನೂ ಒಬ್ಬ ಸೇರ್ ಸಭಾ ಸದಸ್ಯ, ಮತ್ತು ನಾ ಬೇರೆ ಏನಲ್ಲ, ಅದಕ್ಕೆ ನಾನು ಒಂದು ವೋಟ್ ಹಾಕಲೇಬೇಕು. ಆ ಹಿತದೃಷ್ಟಿಯಿಂದ ಇಲ್ಲಿ ಬಂದು ಎಲ್ಲ ಪೆನಲ್ದವ್ರಿಗೆ ಹಾಕಿ.
ತಾವು ಅವಿರೋಧ ಆಗ್ಲಿ ಅಂದಿದ್ರ
ಹೌದು, ಅವಿರೋಧ ಆಗಲೇಬೇಕಾಗಿತ್ತು. ಯಾಕಂತ ಕೇಳಿ, ಬಿಜಾಪುರ ಜಿಲ್ಲೆಯಲ್ಲಿ ಬಹುತೇಕ ಸಹಕಾರಿ ಚುನಾವಣೆಗಳು ಅವಿರೋಧ ಆಗ್ತಾ ಇದ್ದಾವೆ. ಬಿಜಾಪುರ ಯೂನಿಯನ್ದಾಗಿತ್ತು, ಅಲ್ಲಿ ಕೂಡ ಬರೀ ಎರಡು ಚುನಾವಣೆ ಬಿತ್ತು ಹನ್ನೆರಡರಲ್ಲಿ, ಹತ್ತು ಅವಿರೋಧ ಆಗಿದ್ವು. ಇಲ್ಲಿ ಆಗ್ತದಂತ ಆಸೆ ಇತ್ತು. ಏನು ಸ್ವಲ್ಪ ತಪ್ಪಿದ್ರೆ ಒಂದು ಸ್ವಲ್ಪ ಹೆಚ್ಚಿಗೆ ತಪ್ತದೆ, ಹಂಗಾಗಿದೆ ಅಷ್ಟೇ, ಮತ್ತೇನಿಲ್ಲ.
ಇಲ್ಲ, ಬೇರೆ ರಾಜಕಾರಣಿ ಏನಾದ್ರು ಐತೆ ಏ- ಏನಿಲ್ಲ
ಏ
ಸರ್, ಕೊನೆ ಮೊಮೆಂಟಿಗೆ ತಾವು ಎಂಟ್ರಿ ಆಗಿದ್ದಕ್ಕೆ ಮತ್ತೆ ಚುನಾವಣೆ ರಂಗ ಪಡಿತಾರೆ ಸರ್.
ಏ ರಂಗೇನಿಲ್ಲ ಇದ್ರಾಗ, ರಂಗಿಲ್ಲ, ನಮ್ದು ಯಾವುದೂ ಚುನಾವಣೆ ಇಲ್ಲ. ಸಿದ್ದೇಶ್ವರ್ ಸೇರ್ ಸಭಾ ಸದಸ್ಯರು ಎಲ್ಲರೂ ಈಗ ವಿರೋಧ ನಿಂತವರು ಅವರು ಮೆಂಬರೇ, ಅವರು ಬ್ಯಾಂಕಿನ ಹಿತ ಕಾಪಾಡಬೇಕು. ಈಗ ನಿಂತವ್ರು ಹಳೆ ಪೆನಲ್ಗಿದೆ, ಇದೊಂದು ಸರ್ತಿ ಚುನಾವಣೆ ಬೇಡ, ವಿರೋಧ ಮಾಡಿದರೆ ಸರಳ ಆಗ್ತಿತ್ತು ಅಂತೇಳಿ ವಿನಂತಿ ಮಾಡಿಕೊಂಡ್ವಿ. ಆದರೆ ದುರ್ದೈವಶ ಅದು ಆಗಿಲ್ಲ. ಆದರೂ
ವೇದಿಕೆ ಎಲ್ಲರೂ ಇದ್ರು ಸರ್, ಕಾಂಗ್ರೆಸ್, ಬಿಜೆಪಿ ಅವರು.
ಇಲ್ಲ, ಇದು ಈ ಬ್ಯಾಂಕು ಯಾರ ಪಕ್ಷದ್ದಲ್ಲಲ್ಲ, ಇದು ಸಹಕಾರಿ ರಂಗದ್ದು ಮತ್ತು ವಿಶೇಷವಾಗಿ ಬಿಜಾಪುರ ಜನರ ಹಿತ ಕಾಪಾಡಿರ್ತಕ್ಕಂಥ ಬ್ಯಾಂಕ್ ಇದು. ಯಾವೇ ಸಂಸ್ಥೆಗಳು ಮೊದಲೆಲ್ಲ ಬೆಳೆದಿದ್ರೆ ಈ ಬ್ಯಾಂಕಿನ ಆಶ್ರಯದಲ್ಲೇ ಬೆಳೆದಿದೆ. ಅದು ಒಂದು ಪರಂಪರೆ ಉಳಿಬೇಕು, ಬೇರೆ ಏನು ಇಂಟ್ರೆಸ್ಟ್ ಇಲ್ಲ.
ಸರ್, ಅದು ಪಿ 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 ಹೋರಾಟ ಮತ್ತೆ ನಿರ್ಣಾಯಕ ಹಂತಕ್ಕೆ.